ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಸುತಗಟ್ಟಿ ಗ್ರಾಮದಲ್ಲಿ ಬೆಳಗಾವಿ ಜಿಲ್ಲಾ ಬಿಜೆಪಿ ಮುಖಂಡರಾದ ಶ್ರೀ ಮಡಿವಾಳಪ್ಪ ಬಿದರಗಡ್ಡಿರವರು ಸುತಗಟ್ಟಿ ಗ್ರಾಮದವರಾಗಿದ್ದು, ತಂದೆ ಮಲ್ಲಪ್ಪ, ತಾಯಿ ಗಂಗಮ್ಮ ಇವರ ಸ್ಮರಣಾರ್ಥದ ಸವಿ ನೆನಪಿಗಾಗಿ ಸುತಗಟ್ಟಿ ಶ್ರೀ ಗುರು ಬಾಲಲೀಲಾ ಸಂಗಮೇಶ್ವರ ಚರಮೂರ್ತೇಶ್ವರ ಮಠದ ಆವರಣದಲ್ಲಿ ದಿನಾಂಕ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕಲ್ಯಾಣ ಮಂಟಪದ ಶಿಲಾನ್ಯಾಸ ಭೂಮಿ ಪೂಜೆಯ ಕಾರ್ಯಕ್ರಮ ಹುಲಿಶ್ರೀ ಉಮೇಶ್ವರ ಶಿವಾಚಾರ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಗುರು ಜಡಿ ಸಿದ್ದೇಶ್ವರ ಶಿವಾಚಾರ್ಯರ ದೂಡವಾದ ಶ್ರೀಗಳ ಅಮೃತ ಹಸ್ತದಿಂದ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮದಲ್ಲಿ ಮಡಿವಾಳಪ್ಪ ಬಿದರ್ಗಡ್ಡಿರವರು ಗುದ್ದಲಿ ಪೂಜೆ ಮಾಡುವುದರ ಮುಖಾಂತರ ಚಾಲನೆಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಬಾಳಯ್ಯ ಚರಂತಿಮಠ, ಬಸಪ್ಪ ಬಿದರಗಡ್ಡಿ, ಸಿದ್ದಪ್ಪ ಬಿದರಗಡ್ಡಿ, ಈರಣ್ಣಗೌಡ ಪಾಟೀಲ್, ಬಸವರಾಜ್ ಹರ್ಲಾಪುರ್, ಆನಂದ ಮುನವಳ್ಳಿ, ಮಲ್ಲಪ್ಪ ದಳವಾಯಿ, ಅಡಿವೆಪ್ಪ ಸಣ್ಣಾರ್, ನಾಗರಾಜ್ ದಳವಾಯಿ, ಬಸವರಾಜ್ ಬಾ ಪಟಾಣಿ, ಅಶೋಕ್ ಯರಗುದ್ದಿ, ಮುಸ್ತಾಕ್ ಹತ್ತಿಕಟಗಿ, ಮಲ್ಲಿಕಾರ್ಜುನ ಚಬ್ಬಿ, ಮಡಿವಾಳಪ್ಪ ಪೇಟೆನ್ದ ಮತ್ತು ಫಕೀರಪ್ಪ ಲಂಗೋಟಿ, ಬಸಪ್ಪ ಕಂಬಾರ್, ಯಲ್ಲಪ್ಪ ಲಗಮನ್ನವರ್, ಮಹೇಶ್ ಪಾಟೀಲ್, ನೀಲಪ್ಪ ಸಣ್ಣಾರ್, ಪ್ರಕಾಶ್ ಪಾಟೀಲ್, ಪ್ರಧಾನ ಅರ್ಚಕರಾದಂಥ ಮಹಾಂತೇಶ ಚರಂತಿಮಠ, ಸುತಗಟ್ಟಿ ಗ್ರಾಮದ ಹಿರಿಯರು, ಯುವಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಮುಸ್ತಾಕ್ ಹತ್ತಿಕಟಗಿ, MAHAYUDDHA NEWS, Savadatti.
ನೀವು ತೆಗೆಸ್ರೆ ಗಟ್ಟಿ ಆಕತ್ರ, ನೀವು ತೆಗರ್ ಗಟ್ಟಿ ಆಕತ್ರ ಅದ.
ಆ ಕಡೆ ಒಂದು ತಗೋಬಿ, ಆ ಕಡೆ ಒಂದು ತಗೋಬಿ.